ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಏನು ಆ ಕುಡಿತಕ್ಕೆ ಒಳಗಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡವರ ಆ ಜೀವನವನ್ನು ಬದಲಿಸುವ ಒಂದು ಕೆಲಸವನ್ನು ಮಾಡ್ತಾ ಹದಿನೈದು ವರ್ಷಗಳಿಂದ ಮದ್ಯವ್ಯಸನಗಳನ್ನು ಏನು ಮದ್ಯವ್ಯಸನ ಮಾಡಿಕೊಂಡು ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಆ ಮದ್ಯವನ್ನು ವ್ಯಸನವನ್ನು ಬಿಡಿಸುವ ಕೆಲಸವನ್ನು ಮಾಡ್ತಾ ಆ ಹತ್ತತ್ರ ಹದಿನೈದು ವರ್ಷಗಳಲ್ಲಿ ಮೂರುವರೆ ಸಾವಿರಕ್ಕೂ ಹೆಚ್ಚು ಜನರಿಗೆ ಆಯುರ್ವೇದಿಕ್ನ ಮೂಲಕ ಮದ್ಯವನ್ನು ಬಿಡಿಸಿರುವಂಥವ್ರು. ಜೊತೆಗೆ ಇವರು ನಮ್ಮ ಮಲೆನಾಡಿನ ಭಾಗದವರೇ. ಇವರು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ, ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಇಲ್ಲಿನ ayurvedic medicine ನೀಡ್ತಿರುವಂಥ ಶ್ರೀಯುತ ಕೆ ಎಸ್ ಗುರುಪ್ರಸಾದ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ? ಓಕೆ, ಗುರುಪ್ರಸಾದ್ ಅವರೇ, ಆ ಮದ್ಯವನ್ನು ಬಿಡಿಸುವಂತಹ ಒಂದು ಕೆಲಸವನ್ನು ಹದಿನೈದು ವರ್ಷಗಳಿಂದ ಮಾಡ್ತಾ ಇದ್ದೀರಾ.
ಆರಾಮಿದ್ದೀನಿ, ಪರವಾಗಿಲ್ಲ. ಹ್ಞೂ,
ಈ ಮದ್ಯವನ್ನು ಬಿಡಿಸುವ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಅನಿಸಿದೆ ಯಾವಾಗ ನಿಮಗೆ?
ಹೌದೌದು, ಹದಿನೈದು. ಅದು ನಮ್ಮ ಫ್ಯಾಮಿಲಿ ಒಳಗೆ ನನಗೆ ತುಂಬ ಒಂದು ಅದಕ್ಕೆ ನಾವು ಇದಾಗಿಬಿಟ್ಟಿದ್ದು.
ಹ್ಞೂ
ನಮ್ಮ ಫ್ಯಾಮಿಲಿ ಒಬ್ಬರಿಗೆ ನಾನು ಇಂಥವಂತ ಹೇಳಲ್ಲ, ಅವರು ತುಂಬ ನಮ್ಮಲ್ಲಿ ಡ್ರಿಂಕ್ಸ್ ಮಾಡಿಕೊಂಡು ಅವ್ರಿಗೆ ಹೇಗಾದರೂ ಮಾಡಿ ಒಂದು ಡ್ರಿಂಕ್ಸ್ ಬಿಡಿಸ್ಬೇಕು ಅನ್ನೋದು ನನಗೆ ಭಾರಿ ಹೋರಾಟ ಮಾಡಿದೆ.
ಹಾಂ ಓಕೆ
ಆದರೆ ನಾನು ಅದನ್ನು ಈ ಮೆಡಿಸಿನ್ ನನ್ನ ಕೈಗೆ ಸಿಗಬೇಕಾದ್ರೆ ಅದು ಮುಗಿದೋಗಿತ್ತು. ಹಾಗಾಗಿ ನನಗೆ ಅದು ಅದಕ್ಕೆ ಅವಕಾಶ ಸಿಕ್ಕಲಿಲ್ಲ.
ಓಕೆ
ಆದರೆ ನಾನು ಯಾವುದೋ ಒಂದು ಇದರಲ್ಲಿ ಒಂದು ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾಡಿದೆ.
ಓಕೆ ಹ್ಞೂ
ಒಂದು ಸ್ವಲ್ಪ ದಿನ ವರ್ಷಗಳ ಕಾಲ ಗುಪ್ತವಾಗಿ ಕೆಲವರಿಗೆ ಅದರಿಂದ ಉಪಯೋಗ ಆಗುತ್ತಾ ಇಲ್ವೋ, ನಾವು ಕೊಡೋದು ಸ್ವಲ್ಪ ಟೈಮಿಗೆ ಮತ್ತೆ ಅವ್ರು ಡ್ರಿಂಕ್ಸ್ ಮಾಡೋದು ಆ ಥರ ಏನಾದ್ರು ಆಗುತ್ತಾನೋ ಅಂತ ಗುಪ್ತವಾಗಿ ನಮಗೆ ಬೇಕಾದವರಿಗೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಕೊಟ್ಟು, ಆ ನಂತರ ಒಬ್ಬೊಬ್ಬರಿಗೆ ಕೊಡ್ತಾ ಕೊಡ್ತಾ ಎಲ್ಲರಿಗೂ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿ ಬಂತು, ಎಲ್ಲರೂ ಬಿಟ್ಟಿದ್ದಾರೆ ಪರವಾಗಿಲ್ಲ ಅನಿಸ್ತು.
ಹ್ಞೂ ಹ್ಞೂ ಓಕೆ
ಅದೇ ಥರ ನಮಗೆ ಈಗ ವಾಟ್ಸಪ್ಗಳಲ್ಲಿ ಈಗೆಲ್ಲ ಟಿ ಮೊಬೈಲ್ ಬಂದ ಮೇಲೆ ಸ್ವಲ್ಪ ಕಾಂಟ್ಯಾಕ್ಟ್ಗಳು ಜಾಸ್ತಿ ಆಯಿತು ನಮಗೆ.
ಓಕೆ ಓಕೆ ಗುರುಪ್ರಸಾದ್ ಅವರೇ, ಈಗ ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ನೀವು ಮದ್ಯವನ್ನು ಬಿಡಿಸುವ ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹ್ಞೂ, ಹೌದೌದು,
ಅಂದರೆ ನೀವು ಕೊಡುವಂಥ ಒಂದು ಮೆಡಿಸಿನ್ ಅದು ಪ್ಯೂರ್ಲಿ ಆಯುರ್ವೇದಿಕ ಏನದು?
ಆಯುರ್ವೇದಿಕ್. ನಿಮಗೆ ಟಿ ವಿಲಿ ಬರೋಂಥ ಮಾತ್ರೆ ಎಲ್ಲ, ಈ ಸೀಮೆ ಸುಣ್ಣ ಥರ ಪೌಡ್ರ್ ಎಲ್ಲ ಏನು, ನೀವು ಆ ಮೆಡಿಸಿನನ್ನು ನೀವು ನೋಡಿದರೆ ಸಾಂಬಾರಿಗೆ ಹಾಕೋ ಕೊತ್ತಂಬರಿ ಪುಡಿ ಬರುತ್ತಲ್ಲ, ಸಾಂಬಾರು ಪೌಡ್ರು, ಆ ಥರ ಇರುತ್ತೆ.
ಓಕೆ ಓಕೆ
ಅದನ್ನು ನೀವು ಯಾವ ಸಾಂಬಾರಿಗೆ ಹಾಕ್ತೀರೋ ಅದಕ್ಕೆ ಅದು ಅಡಿಟ್ ಆಗಿಬಿಡುತ್ತೆ.
ಹ್ಞೂ
ಅದು ಕಲರ್ ಚೇಂಜ್ ಆಗೋದಾಗಲಿ, ಅದು ನಿಮಗೆ ಟೇಸ್ಟ್ ಚೇಂಜ್ ಆಗೋದಾಗಲಿ ಯಾವುದೇ ಇಲ್ಲ.
ಹ್ಞೂ ಓಕೆ ಹ್ಞೂ
ಅದರಲ್ಲಿ ನಿಮಗೆ ಸೈಡ್ ಎಫೆಕ್ಟ್ ಬರಲ್ಲ. ಯಾಕಂದ್ರೆ ನಮ್ಗೆ ಸೈಡ್ ಎಫೆಕ್ಟ್ ಬರುತ್ತೆ ಅಂತ ನಮಗೇನಾದ್ರು ಕನ್ಫರ್ಮ್ ಆಗಬೇಕು ಅಂದರೆ ನಾವೊಂದು ಎಂಟತ್ತು ಜನಕ್ಕೆ ಕೊಡೋದ್ರೊಳಗೆ ನಮ್ಗೆ ಗೊತ್ತಾಗುತ್ತೆ, ಇಲ್ಲ ಅವನಿಗೆ ಸೀರಿಯಸ್ ಆಗೋದು, ಏನೋ ಒಂದು ಅವರಿಗೆ ಅದು ಆರೋಗ್ಯದ ಏನೋ ಹೆಚ್ಚು ಕಮ್ಮಿ ಆಗೋದು, ಮತ್ತು ನಾಳೆ ಯಾವ ಜೀವನದಲ್ಲಿ ನಾವು ಆಟ ಆಡಲಿಕ್ಕಾಗಲ್ಲ, ಹೌದಲ್ವಾ?
ಹ್ಞೂ ಕರೆಕ್ಟ್ ಹ್ಞೂ ಕರೆಕ್ಟ್
ಆ ಥರದಲ್ಲಿ ನಾವು ಕೊಡಿದಾಗ ದೇವತೆಯಿಂದ ನಮಗೆಲ್ಲದೂ ಸಕ್ಸಸ್ ಆಗಿ ಬಂತು.
ಹ್ಞೂ
ಒಂದು ಸರಿ ಮೆಡಿಸಿನ್ ತಗೊಂಡು ಅವ್ರ ಮನೆ ಒಳ್ಳೇದಾದಾಗ ಅವ್ರು ಮತ್ತೊಬ್ರಿಗೆ ಹೇಳಿದಾಗ ನಮ್ಗೆ ಇಂಥವ್ರು ಹೇಳಿದರು, ಅವ್ರಿಂದ ನಿಮ್ಗೆ ಮೆಡಿಸಿನ್ ಅಂತ ಆ ಥರದಲ್ಲಿ ನಮ್ಗೆ ಚೈನ್ಸ್ ಲಿಂಕ್ ಆಯ್ತು ಅದು.
ಹ್ಞೂ
ಹಾಂ,
ಯಾಕಂದರೆ ಈಗ ನೀವು ಮೆಡಿಸಿನ್ ಆಯುರ್ವೇದ ನೀವೇನು ಮದ್ಯವನ್ನು ಬಿಡಿಸಲು ನೀವೀಗ ಏನು ಮೆಡಿಸಿನ್ ಕೊಟ್ಟಿರ್ತೀರಾ, ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ವಾ?
ಇಲ್ಲ, ಸೈಡ್ ಎಫೆಕ್ಟ್ ಬಂದಿಲ್ಲ ಇಲ್ಲಿಯವರೆಗೂ ಸೈಡ್ ಎಫೆಕ್ಟ್.
ಓಕೆ,
ಯಾಕಂದ್ರೆ ಒಬ್ಬರಿಗೆ ಸೈಡ್ ಎಫೆಕ್ಟ್ ಬಂದರೆ ನಮಗೆ ಸೇಲ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ನಮಗೂ ಭಯ ಹುಟ್ಟುತ್ತೆ, ನಾಳೆ ದಿನ ಸಮಸ್ಯೆ ಅದು ನಮ್ಮ ಇದು ಬರುತ್ತೆ.
ಹೌದು, ಹ್ಞೂ
ಯಾಕಂದ್ರೆ ಅವರಲ್ಲಿ ಏನೇನೋ ಕಾಯಿಲೆಗಳು ಇರ್ತವೆ, ಅದು ನಾವು ಮೆಡಿಸಿನ್ ಕೊಡೋದ್ರಿಂದ ಏನೋ ಹೆಚ್ಚು ಕಮ್ಮಿ ನಾವು ಅದನ್ನೆಲ್ಲ ಕೇಳ್ತೀವಿ.
ಹೌದು, ಕರೆಕ್ಟ್,
ಇವತ್ತು ಬಿಡಿ, ಇವತ್ತು ಐವತ್ತು ವರ್ಷ ದಾಟಿದ್ರೆ ಬಿ ಪಿ ಶುಗರ್ ಎಲ್ಲ ಇರುತ್ತೆ, ಅಂಥವರಿಗೂ ಕೊಡ್ತೀವಿ ಮೆಡಿಸಿನ್ನು.
ಹ್ಞೂ ಓಕೆ
ಇವತ್ತು ಬಿ ಪಿ ಶುಗರ್ ಇದ್ದವರಿಗೂ ಕೊಡ್ತೀವಿ, ಅವ್ರು ಡೈಲಿ ಟ್ಯಾಬ್ಲೆಟ್ಸ್ ತಿಂತಾ ಇರ್ತಾರೆ, ಅಂಥವರಿಗೂ ಮೆಡಿಸಿನ್ ಕೊಡ್ತೀವಿ. ಅಂಥವ್ರಿಗೆ ಯಾಕೆ ಕೊಡ್ತೀವಿ ಅಂದ್ರೆ ಅವ್ರು ಅರ್ಧದಿಂದ ಸ್ಟಾರ್ಟ್ ಮಾಡ್ತೀವಿ, ಆ ನಂತರ ಒಂದು ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ಒಂದೂವರೆ ಪ್ಯಾಕೆಟ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಹ್ಞೂ ಓಕೆ
ಇವತ್ತು ಅವ್ನು ಬಿ ಪಿ ಶುಗರು ಏನೂ ಇಲ್ಲ, ನಾರ್ಮಲಲ್ಲಿದ್ದಾನೆ, ಬರೀ ಅವ್ನು ಡ್ರಿಂಕ್ಸೇ ಮಾಡೋದಂದ್ರೆ ಒಂದು ಪ್ಯಾಕೆಟಿಂದ ಸ್ಟಾರ್ಟ್ ಮಾಡ್ತೀವಿ. ಅವ್ನು ಬೆಳಿಗ್ಗೆ ಎದ್ದು ಕಾಫಿ ಕುಡಿಯೋ ಬದಲು ಡ್ರಿಂಕ್ಸೇ ಮಾಡೋನೇ ಅದು ಇಪ್ಪತ್ತು ಇಪ್ಪತ್ತೆರಡು ದಿನಕ್ಕೆ ಬಿಡ್ತಾರೆ ಅಂತ ನಾವು ಎದೆ ತಟ್ಕೊಂಡು ಹೇಳ್ತೀವಿ.
ಅಂದರೆ ಈಗ ನೀವೊಂದು ಏನು ಮೆಡಿಸಿನ್ನ ಕೊಡ್ತೀರಾ ಆಯುರ್ವೇದಿಕ್ಕು, ಅದನ್ನು ಕೋರ್ಸುಗಳಿದೆಯೋ, ಯಾವ ರೀತಿಯಾಗಿ ಕೊಡ್ತೀರಾ?
ಆಯುರ್ವೇದಿಕ್ ಮೂರು ಕೋರ್ಸ್ ಇರುತ್ತೆ, ಒಂದು ಪಾರ್ಟಿಗೆ ಮೂರು ಕೋರ್ಸ್ ಇರ್ತೇವೆ.
ಓಕೆ.
ನಾವು ಇವತ್ತು ಒಬ್ಬ ನಮಗೆ ಕಾಂಟ್ಯಾಕ್ಟ್ ಆದ ಅಂದ್ರೆ ನಮ್ದು ಏನು ಹಿಸ್ಟ್ರಿ ಉಂಟು ಪೂರ್ತಿ ಅವ್ರಿಗೆ ಹೇಳ್ತೀವಿ.
ಹ್ಞೂ
ಆ ಹಿಸ್ಟ್ರಿ ಹೇಳಿದಾಗ ಅದಕ್ಕೆ ಅವ್ರು ಸ್ಪಂದಿಸಿ ಆಯಿತು ನಮ್ಗೆ ಮೆಡಿಸಿನ್ ಬೇಕು, ಅದೇ ಅವ್ರು ಫಾಲೋ ಮಾಡ್ಕೊ ಬಂದರೆ ಖಂಡಿತ ಒಳ್ಳೇದಾಗುತ್ತೆ, ಅದ್ರ ಬಗ್ಗೆ ಮಾತೇ ಇಲ್ಲ.
ಓಕೆ. ಅಂದರೆ ಎಲ್ಲ ಇದ್ರ ಜೊತೆಯಲ್ಲಿ ಪ್ರಮುಖವಾಗಿ ಅದನ್ನ ನೀವು ಯಾವ ರೀತಿಯಾಗಿ ಈಗ ನೀವೀಗ ಬೇರೆ ಬೇರೆ ಜಿಲ್ಲೆಗಳಿಗೂ ಕಳಿಸ್ತೀರಾ, ಬೇರೆ ಬೇರೆ ಭಾಗಗಳಿಗೂ ಕಳಿಸ್ತೀರಾ ಅಂತ ಅಂದರೆ ಅಂದರೆ ಯಾವ ಒಂದು ಈಗ ಬೇರೆ ಬೇರೆ ಕಡೆ ಹೋಗುವಾಗ ಅದಕ್ಕೆ ವಾಹನದ ವ್ಯವಸ್ಥೆ ಬೇಕಾಗುತ್ತೆ, ಯಾವ ರೀತಿಯಾಗಿ ಅವರಿಗೆ ಕಳಿಸಿ ಕೆಲಸ ಮಾಡ್ತೀರಾ?
ಹ್ಞೂ ಹಾಂ ಬ ನಾವು ಈ ಕರ್ನಾಟಕದಲ್ಲಿ ಯಾವುದೇ ಇಲ್ಲ, ಅದೇನೂ ಇಲ್ಲ. ನಾವು ಹೇಗೆ ಅಂದರೆ ನಮಗೆ ಇವತ್ತೊಂದು ಪಾರ್ಟಿ ಎಲ್ಲಿಂದನೇ ಫೋನ್ ಮಾಡ್ಬೋದು ಅವ್ನಿಗೆ, ಕರ್ನಾಟಕದಲ್ಲಿ ಯಾವುದೇ ಮೂಲದಿಂದ ನಮ್ಮ ನಂಬರಿಗೆ ಫೋನ್ ಮಾಡ್ತಾರೆ. ಅವ್ರಿಗೆ ನಮ್ಮ ಕೊರಿಯರು, ನಾವು ಬಾಳೆಹೊನ್ನೂರಲ್ಲಿ ನಮ್ಮದು ರಾತ್ರಿ ಎಂಟು ಗಂಟೆಗೆ ಕೊರಿಯರ್ ಹೊರಡ್ತು ಅಂದರೆ ಬೆಳಿಗ್ಗೆ ಹತ್ತು ಗಂಟೆ ನೀವು ಬೆಂಗಳೂರಲ್ಲಿ ಸಿಗುತ್ತೆ ನಮ್ಮ ಮೆಡಿಸಿನ್.
ಓಕೆ.
ಅಮೌಂಟನ್ನು ಫೋನ್ಪೇ ಮಾಡ್ತಾರೆ.
ಹ್ಞೂ
ಅವ್ರಿಗೆ ಏನಿದ್ದು ನಾವು ಅಮೌಂಟ್ ತಗೊಳೋದು ಮುಖ್ಯ ಅಲ್ಲ, ಅವ್ರಿಗೆ ಹೇಗೆ ಹಾಕಬೇಕು, ಅದರಿಂದ ಹೇಗೆ ಬಿಡ್ತಾರೆ ಅವ್ರಿಗೆ ಅದು ಮನವರಿಕೆ ಮಾಡಿ. ನಾವು ಅಂಗಡಿಯಲ್ಲಿ ಸಾಮಾನು ಕೊಟ್ಟಂಗೆ ಕೊಟ್ಟರೆ ಉಪಯೋಗ ಇರಲ್ಲ.
ಕರೆಕ್ಟ್.
ಅವರಿಗೆ ನಾವು ಮನವರಿಕೆ, ಯಾಕಂದ್ರೆ ಅವರು ಕೆಲವರು ಏನು ಮಾಡ್ತಿರ್ತಾರೆ ತುಂಬ ನೊಂದಿರ್ತಾರೆ. ಅವ್ರು ಏನು ಮಾಡ್ತಾರೆ ತುಂಬ ಕಡೆ ಶಿಬಿರಕ್ಕೆಲ್ಲ ಸೇರಿಸಿ ಅಲ್ಲಿಗೆ ಬಿಡದೆ ಮತ್ತೆ ಬಂದು ಒಂದು ತಿಂಗಳಿಗೆ ಕುಡಿದು ಇಲ್ಲದೆ ಹಣ ನಾವು ನಾವು ತುಂಬ ಕಡೆ ಎಲ್ಲ ನೋಡಾಗಿದೆ ಎಲ್ಲ.
ಎಸ್, ಅಂದರೆ ಈಗ ಅವಾಗ ಕೆಲವರು ಈ ರೀತಿ ಮೆಡಿಸಿನ್ ತಗೊಂಡ ಟೈಮಲ್ಲಿ ಒಂದು ಹದಿನೈದು ದಿನ ಬಿಡ್ತಾರೆ, ಆಮೇಲೆ ವಾಪಸ್ ಕುಡಿಯುವ ಕೆಲಸವನ್ನು ಮಾಡ್ತಾರೆ.
ಹ್ಞೂ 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 ಮಾಡ್ತಾರೆ.
ಅಂದರೆ ನಿಮ್ಮ ಮೆಡಿಸಿನ್ ತಗೊಂಡ ನಂತರ ಆ ರೀತಿಯಾಗಿ ಕುಡಿಯುವ ಕೆಲಸವನ್ನು ಮತ್ತೆ ಯಾರಾದರೂ ಮಾಡಿದ್ರಾ?
ಇಲ್ಲ ಇಲ್ಲ, ಹೇಗೆ ಗೊತ್ತಾ ನಮ್ಮದು ಮೂರು ಕೋರ್ಸ್ ಹೇಗೆ ಅಂದರೆ, ಈಗ ನಮಗೆ ಮೆಡಿಸಿನ್ ತಗೊಂಡಾಗ ಏನಾಗುತ್ತೆ ಗೊತ್ತಾ, ಒಬ್ಬ ಹೆವಿ ಡ್ರಿಂಕ್ಸ್ ಮಾಡೋನಿಗೆ ಒಂದು ದಿನ ಡ್ರಿಂಕ್ಸ್ ಮಾಡಲ್ಲ ಅಂದ್ರೆ ಅವನಿಗೆ ರಾತ್ರಿ ನಿದ್ದೆ ಬರಲ್ಲ.
ಹ್ಮ್
ಈಗ ನಮ್ಮದು ಮೆಡಿಸಿನ್ ತಗೊಂಡ್ರೆ ಊಟ ತಿಂಡಿ ನಿದ್ದೆ ಚೆನ್ನಾಗಿ ಬರುತ್ತೆ. ಈಗ ನಾವು ಒಂದು ಮಾಧ್ಯಮದ ಮುಂದೆ ಕೂತು ಹೇಳ್ತೀವಿ, ಏನು ಗೊತ್ತಾ, ನಾವೇನು ಮಾಡಿದ್ವಿ ಅಂದರೆ ಫಸ್ಟು ಮದ್ಯ ವ್ಯಸನ ಗೊತ್ತಿಲ್ಲದೆ ಕೊಡ್ತೀವಿ ಅಂತ ನಾವು ಫಸ್ಟ್ ಮಾಡಿರೋದು. ಒಬ್ಬ ವ್ಯಕ್ತಿಗೆ ಅವನಿಗೆ ಗೊತ್ತಿಲ್ಲದೆ ನಾವು ಮೆಡಿಸಿನ್ ಕೊಟ್ಟು ಅವ್ನು ಹೇಗೆ ಬಿಟ್ಟ ಅಂತ ಅವನಿಗೆ ಗೊತ್ತಾಗಬಾರ್ದು, ಆ ಥರದಲ್ಲೇ ನಾವು ಕೊಡ್ತೀವಿ.
ಹ್ಮ್
ಯಾಕಂದ್ರೆ ಅವನಾಗೆ ಬಿಡು ಅಂತ ಹೇಳಿದ್ರೆ
ಅಂದ್ರೆ ಆ ಮೆಡಿಸಿನ್ ಕೊಟ್ಟಾಗ ಅವನಿಗೆ ಆ ಮೆಡಿಸಿನ್ ತಗೊಂಡಿ ಅಂತ ಗೊತ್ತಾಗಲ್ಲ.
ಗೊತ್ತಾಗ ಗೊತ್ತಾಗಲ್ಲ ಅವ್ರು ಮನೆಯವ್ರು ಹಾಕ್ತಾರೆ ಅಷ್ಟೇ ಬಿಟ್ಟು ಅವನಿಗೆ ಗೊತ್ತಿರಲ್ಲ.
ಓಕೆ.
ಯಾಕಂದ್ರೆ ಅವ್ರು ಸಾಂಬಾರಿಗೆ ಹಾಕಿ ಕೊಡ್ತಾರೆ, ಊಟದಾಗ ಹಾಕಿರೋ ಸಾಂಬಾರಿಗೆ ಹಾಕಿ ಕೊಡ್ತಾರೆ. ಆ ಸಾಂಬಾರಿಗೆ ಹಾಕಿ ಕೊಟ್ಟಾಗ ಅವ್ನು ಹೇಗೆ ಬಿಟ್ಟೆ ಅನ್ನೋದು ಅವನಿಗೆ ಗೊತ್ತಿರಲ್ಲ.
ಅಂದ್ರೆ ಅವನಿಗೇನು ಗೊತ್ತಿಲ್ಲದೆ ಆ ಮೆಡಿಸಿನ್ ತಗೊಂಡಾಗ ಅವನಿಗೆ ಯಾವುದೇ ರೀತಿ ಎಫೆಕ್ಟ್ಗಳಾಗಲ್ವಾ?
ಹಾಂ ಗೊಡಿ ಹಾಂ ಗೊತ್ತು ಅವನಿಗೆ ಎಫೆಕ್ಟ್ ಯಾವ ಥರ ಆಗುತ್ತೆ ಅಂದರೆ, ಈಗ ನಮ್ಮ ಮೆಡಿಸನ್ ಡೈಲಿ ಬೆಳಗ್ಗೆ ಒಂದು ಹೊತ್ತು ಕೊಡ್ತಾರೆ ಬೆಳಿಗ್ಗೆ, ಅವನಿಗೆ ಹತ್ತು ಹನ್ನೆರಡು ದಿನ ಆದ ತಕ್ಷಣ ವಾಮಿಟ್ ಆಗೋದು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಒಂದು ದಿನ ವಾಮಿಟ್ ಆಯಿತು ಅಂದರೆ ಅವನಿಗೆ ಮೂರು ನಾಲ್ಕು ದಿನ ಡ್ರಿಂಕ್ಸ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೇನು ಹೆದರ್ಬೇಕಾಗಿಲ್ಲ.
ಓಕೆ.
ಆ ನಂತರ ಏನಾಗುತ್ತೆ ಅಂದರೆ ಒಂದು ಮೂರು ನಾಲ್ಕು ದಿನ ನಾರ್ಮಲ್ಲಿಗೆ ಹೋಗಿ ಏನೋ ಒಂದು ನೈಂಟಿ ಕುಡಿದ್ಬಿಟ್ಟು ಸಾಕು, ಮತ್ತೆ ಅವನಿಗೆ ವಾಮಿಟ್ ವಾಮಿಟ್ ಆಗಿ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಅವ್ನು ಬೆಳಿಗ್ಗೆ ಎದ್ದು ಕಾಫಿ ಕುಡಿಯೋ ಬದಲು ಡ್ರಿಂಕ್ಸ್ ಮಾಡೋನೇ ಆದರೂ ಇಪ್ಪತ್ತರಿಂದ ಇಪ್ಪತ್ತೆರಡು ಒಂದು ಕೋರ್ಸಲ್ಲಿ ಬಿಡ್ತಾನೆ, ಅಷ್ಟು ನಾವು ಗ್ಯಾರಂಟಿ ಕೊಡ್ತೀವಿ. ಅದೇ ನೀವು ಒಂದು ಕೋರ್ಸ್ ತಗೊಂಡು ಎಣ್ಣೆ ಬಿಟ್ನಲ್ಲ ಅಂತ ಹೇಳ್ಕೊಂಡು ಮತ್ತೆ ಎರಡನೇ ಕೋರ್ಸ್ ತಗೊಂಡಿಲ್ಲ ಅಂದ್ರೆ ಒಂದು ವರ್ಷ ಬಿಡ್ತಾನೆ, ಅಷ್ಟು ನಾವು ಗ್ಯಾರಂಟಿ ಕೊಡ್ತೀವಿ.
ಓಕೆ.
ಅದೇ ನಾವು ಹೇಳಿದ ಪ್ರಕಾರ ಮೇಂಟೈನ್ ಮಾಡ್ಕೊಂಡು ಹೋದರೆ ಎರಡನೇ ಕೋರ್ಸ್ ಹಾಕಿ
ಅಂದ್ರೆ ಒಂದು ಕೋರ್ಸ್ ಅಂದ್ರೆ ಅದೆಷ್ಟು ದಿನದಿರುತ್ತದು?
ಒಂದು ಕೋರ್ಸ್ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ದಿನ ಕೋರ್ಸು, ಒಟ್ಟು ನೀವು ಎರಡು ತಿಂಗಳು
ಓಕೆ. ಅಂದ್ರೆ ಆ ಇಪ್ಪತ್ತರಿಂದ ಇಪ್ಪತ್ತೆರಡು ದಿನದಲ್ಲಿ ಅವನು ಎಣ್ಣೆ ಕುಡಿಯೋದನ್ನ ಬಿಡ್ತಾನೆ.
ಬಿಡ್ತಾನೆ, ಖಂಡಿತ ಬಿಡ್ತಾನೆ. ಯಾಕಂದ್ರೆ ಅವ್ನು ಬಿಡಲಿಲ್ಲ ಅಂದ್ರೆ ನಮ್ಗೆ ಕಾಲ್ ಮಾಡ್ತಾರೆ ಪಾರ್ಟಿ, ಅಣ್ಣ ನಾವು ಮೆಡಿಸಿನ್ ಹಾಕ್ತಾ ಇದ್ದೀವಿ ನೀವು ಬಿಟ್ಟಿಲ್ಲ ಅಂತ.
ಹ್ಮ್
ಅವರು ನಾವು ಮತ್ತೆ ಮೆಡಿಸಿನ್ ಕೊಟ್ಟರೆ ಮತ್ತೆ ಯಾರಿಗೂ ನಾವು ಫೋನ್ ಮಾಡಿ ಎರಡನೇ ತಿಂಗಳು ಮೆಡಿಸಿನ್ ಬೇಕಾ ಅಂತ ಕೇಳಲ್ಲ. ಯಾಕೆ ಗೊತ್ತಾ, ನಾವು ಆ ಥರ ಕೇಳೋಕೆ ಹೋದ್ರೆ ಭಾರಿ ಜನ ಕೇಳ್ತಾ ಹೋಗ್ಬೇಕಾಗುತ್ತೆ.
ಓಕೆ.
ಹಾಗಾಗಿ ನಾವು ನಮಗೆ ಈಗ ಎಂಟುನೂರಿಂದ ಸಾವಿರ ಜನಕ್ಕೆ ನನಗೆ ಡೈಲಿ ಮೆಡಿಸಿನ್ ನಡೀತಾ ಉಂಟು ಆ ಥರ.
ಓಕೆ.
ಹಾಗಾಗಿ ನಾವು ಯಾರಿಗೂ ಫೋನ್ ಮಾಡಿ ನಾವು ಕೇಳಲ್ಲ.
ಅಂದ್ರೆ ಅಂದ್ರೆ ಇದುವರೆಗೂ ನಿಮ್ಮ ಹದಿನೈದು ವರ್ಷಗಳ ಒಂದು ಜರ್ನಿಯಲ್ಲಿ ಇಷ್ಟು ಜನರಿಗೆ ನೀವು ಈಗ ಒಂದು ನಿಮ್ಮ ayurvedic medicine ನೀಡಿ ಆ ನೀವು ಒಂದು ಮದ್ಯ ಕುಡಿಯೋದನ್ನ ಬಿಡಿಸಿದ್ದೀರಾ?
ಹ್ಞೂ ಏನು ಹೇಳಿ?
ಅಂದ್ರೆ ಈಗ ನೀವು ಹದಿನೈದು ವರ್ಷಗಳಲ್ಲಿ ಎಷ್ಟು ಜನರಿಗೆ ಮದ್ಯ ಕುಡಿಸುವುದನ್ನು ಬಿಡಿಸಿದ್ದೀರಾ ನೀವು?
ಹಾಂ, ಅದೇ ಈಗ ನಾನು ಹೇಳಿದ್ನಲ್ಲ, ಮೂರುವರೆ ಸಾವಿರ ಜನಕ್ಕೆ ನಾನು ಕೊಟ್ಟಿದ್ದೀನಿ ಅನ್ನಲ್ಲ, ಅವತ್ತಿನ ಲ್ಯಾಂಡ್ ಲೈನಿಂದ ಹಿಡಿದು ಇವತ್ತಿನ ಮೊಬೈಲ್ ನನ್ನ ನಂಬರ್ ತನಕ ನಾನು ಕೊಟ್ಟವರಿಗೆ, ಪಾರ್ಟ್ ಕೊಟ್ಟವರಿಗೆ ಅಂದರೆ ನಾನು ಡ್ರಿಂಕ್ಸ್ ಮಾಡೋರಿಗೆ ಡೈರೆಕ್ಟಾಗಿ ಕೊಟ್ಟಿಲ್ಲ ಯಾರಿಗೂ.
ಓಕೆ.
ಅವ್ರ ಮನೆಯಲ್ಲಿ ಗಂಡ ಇರ್ಬೋದು, ಹೆಂಡ ಅಲ್ಲಿ ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಅವ್ರ ಅಕ್ಕಪಕ್ಕ ಇರ್ಬೋದು, ಅವರಿಗೆ ಅವ್ರು ತಗೊಂಡು ಅವ್ರಿಗೆ ಹಾಕಿರ್ತಾರೆ ಮೆಡಿಸಿನ್.
ಓಕೆ.
ಆ ಥರದಲ್ಲಿ ನಾವು ಈಗ ಒಂದು ಪಾರ್ಟಿ ಕೊಟ್ಟಿದ್ದೇವೆ ಅಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಆದ ತಕ್ಷಣ ಫಸ್ಟ್ ನಾವು ಅವ್ರ ನಂಬರ್ನ ಡೈರಿಗೆ ಬರೆದು ಬಿಡ್ತೀವಿ.
ಓಕೆ.
ಬರ್ದು ಅವ್ರ ಹೆಸರು ಊರು ಹಾಕಿ ಡೈರಿಗೆ ಬರೆದು ಬಿಡ್ತೀವಿ. ಅವ್ರು ಮೂರು ಕೋರ್ಸು ಮುಗಿಸ್ಬಿಡ್ತೀವಿ. ಅವ್ರು ಮತ್ತೆ ಅವತ್ತಿನಿಂದ ಇವತ್ತಿನ ತನಕ ಮತ್ತೆ ನಮಗೆ ಕಾಲ್ ಮಾಡಿಲ್ಲ ಇವತ್ತಿಗೂ. ಮಧ್ಯದಲ್ಲಿ ಅವ್ರಿಗೆ ಅದೇ ಮದುವೆ ಆಗದೆ ಹುಡುಗರಿಗೆಲ್ಲ ಕೊಟ್ಟಿರ್ತಾರೆ, ನಾಲ್ಕು ವರ್ಷ ಹೋದ್ಮೇಲೆ ಸೆಟ್ಲ್ಮೆಂಟ್ ಆಗುತ್ತೆ, ಮದುವೆ ಮದುವೆಗೆ ಬನ್ನಿ ಅಂತ ಕರೀತಾರೆ. ನಮ್ಗೆ ಅವನ್ನ ಕೆಲವೊಂದು ಅಟೆಂಡ್ ಮಾಡೋಕ್ಕಾಗುತ್ತೆ, ಕೆಲವೊಂದು ಅಟೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ನಮ್ಗೆ ಯಾರೂ ಕಿರಿಕಿರಿ ಇಲ್ಲ. ಆರು ಆರು ತಿಂಗಳು ಕುಡಿದ್ರು, ಮೆಡಿಸಿನ್ ಹಾಕಿ ಆರು ತಿಂಗಳು ಬಿಟ್ಟರು, ಆ ನಂತರ ಮತ್ತೆ ಡ್ರಿಂಕ್ಸ್ ಮಾಡಿದರು, ಮತ್ತೆ ಹಿಂಗಾಯ್ತಲ್ಲ ಅಂತ ನಮ್ಗೆ ಯಾವ ಆ ಥರ ಕಿರಿಕಿರಿ ಇಲ್ಲ ಇವತ್ತಿಗೂ.
ಓಕೆ, ಅಂದರೆ ಗುರು ಓಕೆ ಓಕೆ ಆ ಗುರುಪ್ರಸಾದ್ ಅವರೇ, ನಿಮ್ಮ ಒಂದು ಮೆಡಿಸಿನಿಂದಾಗಿ ಆ ಒಂದು ayurvedic medicine ಅಂತ ನೀವೇನು ಹೇಳ್ತಾ ಇದ್ದೀರಾ, ಅದರಿಂದಾಗಿ ಜನರಿಗೆ ಅನುಕೂಲ ಆಗಿದೆ ಅಂತ ಅನ್ಸತ್ತಾ ನಿಮಗೆ?
ಹಾಂ ಹ್ಞೂ ಹ್ಞೂ ಅನುಕೂಲ ಆಗುತ್ತೆ, ಅಲ್ಲ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತೀನಿ. ಯಾಕೆ ಗೊತ್ತಾ, ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಪರ್ಸೆಂಟ್ ಕಮ್ಮಿ ಆದರೂ ಒಬ್ಬ ಫೋನ್ ಮಾಡ್ತಾನೆ, ಹಣ ಇಷ್ಟು ದಿನ ಬಿಟ್ಟಿದ್ದ ಅವ್ನು ಮತ್ತೆ ಕುಡಿತಿದ್ದಾನೆ ಅಂತ ಫೋನ್ ಮಾಡ್ತಾರಲ್ವಾ.
ಓಕೆ,
ಹಾಗಾಗಿ ನಾವು ಯಾವುದನ್ನು ಸುಳ್ಳು ಹೇಳಿ ಯಾವುದನ್ನು ಮಾಡೋಕ್ಕಾಗಲ್ಲ. ಈಗ ಒಂದು ವಸ್ತುಗಳು ನಾವು ಸುಳ್ಳು ಹೇಳಿ ತಗೋಬೋದು ಒಂದಿನದ ಮಟ್ಟಿಗೆ ಮಾತ್ರ.
ಹೌದು.
ಯಾಕಂದ್ರೆ ಒಬ್ಬ ಮೆಡಿಸಿನ್ ತಗೊಂಡು ದುಡ್ಡು ಕೊಟ್ಟು ತಗೊಂಡವನು ಫೋನ್ ಮಾಡಲೇಬೇಕಲ್ಲ, ಮತ್ತೆ ಅವ್ನು ಡ್ರಿಂಕ್ಸ್ ಮಾಡಿದ್ರೆ. ಆ ಥರ ನಮ್ಗೆ ಹತ್ತು ಜನ ಮಾಡಿದ್ರೆ ಕಿರಿಕಿರಿ ಆಗುತ್ತಲ್ಲ.
ಓಕೆ
ಸೊ ಇದು ಹಾಕ್ಬೇಕು ಸುಮ್ಮನೆ ನಾವು ಕೊಡೋದು ಆರು ತಿಂಗಳು ಮೂರು ತಿಂಗಳು ಬಿಡೋದು, ಮತ್ತೆ ಅವ್ನು ಫೋನ್ ಮಾಡೋದು, ಮತ್ತೆ ಡ್ರಿಂಕ್ಸ್ ಮಾಡ್ತಿದ್ದಾನೆ ಅಂತ ಆ ಥರ ಕಿರಿಕಿರಿ ಆದರೆ ಯಾವ್ದನ್ನೂ ಅದನ್ನು ಮಾಡಲಿಕ್ಕಾಗಲ್ಲ.
ಓಕೆ ಗುರುಪ್ರಸಾದ್ ಅವರೇ, ನಿಮ್ಮ ಒಂದು ayurvedic medicine ಅದು ಪ್ರಾರಂಭ ಎಲ್ಲಿ ನೀವು ರೆಡಿ, ಯಾಕಂದ್ರೆ ಈಗ ಒಂದು ಆಯುರ್ವೇದಿಕ್ ಮಾಡ್ಕೊಡ್ತೀರಂದ್ರೆ ರೆಡಿ ಆಗೋದೆಲ್ಲಿ, ಯಾವ ರೀತಿ ಆಗುತ್ತೆ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ಅದು ಆ ಒಂದು ಮೆಡಿಸಿನ್ ರೆಡಿ ಆಗೋದೆಲ್ಲಿ?
ಹಾಂ ಹೌದು. ನಮಗೆ ಅದು ನನಗೆ ಅದು ಇಂಡಿಯಾದ್ದಲ್ಲ ಮೆಡಿಸಿನ್ನು, ಹೊರಗಡೆಯಿಂದ ಬರೋದು.
Okay okay
ಆದರೆ ಅದು ಮೆಡಿಸಿನ್ ನಾವು ಬೆಂಗಳೂರಲ್ಲಿ ನಮ್ಮ ಕಾಂಟ್ಯಾಕ್ಟು ಒಬ್ಬರು, ನಾನು ಫಸ್ಟ್ ಸ್ಟಾರ್ಟಿಂಗ್ ಕಾಂಟ್ಯಾಕ್ಟ್ ಮಾಡಿದ್ದೆ ಬೆಂಗಳೂರು.
okay okay
ಅವರು ನನಗೆ ಬೇಕಾದಾಗ ಅಮೌ ಇದು ಕಳಿಸ್ಬಿಡ್ತಾರೆ. ನಾನು ಅಮೌಂಟಿಗೆ ಫೋನ್ಪೇ ಮಾಡ್ತೀನಿ, ಮೆಡಿಸಿನ್ ಎಷ್ಟು ಬೇಕು ನಂಗೆ ತಿಂಗಳಲ್ಲಿ ಇಷ್ಟು ಬೇಕು, ಒಂದು ತಿಂಗಳಿಗೆ ಆಗೋಷ್ಟು ಮೆಡಿಸಿನ್ ಒಂದು ಸರಿ ತರಿಸ್ಬಿಡ್ತೀನಿ. ಆ ಒಂದು ತಿಂಗಳಲ್ಲಿ ಖಾಲಿ ಆದ ತಕ್ಷಣ ಅವ್ರಿಗೆ ಅಮೌಂಟ್ ಹಾಕ್ತೀನಿ, ತಕ್ಷಣ ನಮಗೆ ಬಾಕ್ಸಲ್ಲಿ ಕಳಿಸ್ತಾರೆ ಕೊರಿಯರ್ ಮುಖಾಂತರ.
okay okay ಅಂದರೆ ಈಗ ನಿಮ್ಮನ್ನ ಸಂಪರ್ಕ ಮಾಡೋದಾರೆ ಯಾವ ರೀತಿಯಾಗಿ ನಿಮ್ಮದು ಈಗ ಒಂದು ಫೋನ್ ನಂಬರ್ ಅಥವಾ ಕಾಂಟ್ಯಾಕ್ಟ್?
ಹ್ಞೂ ಈಗ ನಮ್ಮದು ಕಾಂಟ್ಯಾಕ್ಟಲ್ಲಿ ನಾವೀಗ ಏನು ಮೆಡಿಸಿನ್ ಕೊಡ್ತೀವಿ, ಡ್ರಿಂಕ್ಸ್ ಮಾಡೋನು ಈ ಕೆಲವು ಏನು ಮಾಡ್ತಾರೆ, ನಮ್ಮಲ್ಲಿ ತಂದು ಸೇರಿಸಿ ಹಾಂ ಇಷ್ಟು ದಿನ ಬಿಟ್ಕೊತೀವಿ, ಅವ್ನು ಬಿಡಿಸಿ ಕಳಿಸ್ತೀವಿ ಅಂತ ಇಪ್ಪ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ, ಗೊತ್ತು ನಿಮಗೆ.
ಓಕೆ, ಕರೆಕ್ಟು.
ನಮ್ದು ಆ ಥರ ಇಲ್ಲ, ನಮ್ದು ಫೋನ್ ನಂಬರ್ ಕಾಂಟ್ಯಾಕ್ಟ್ ಆದರೆ ನೀವು ಡೈರೆಕ್ಟ್ ನಮಗೆ ಫೋನ್ ಮಾಡ್ತೀರಿ.
ಓಕೆ, ನಿಮ್ಮ ನಂಬರ್ ಹೇಳ್ಬೋದಾ?
ಹಾಂ, ನನ್ನ ನನ್ನ number nine double four nine four nine two one seven four.
ಹ್ಞೂ ಹ್ಞೂ
ಹಾಂ, ಹೊಡೆದ್ರೆ ಗುರುಪ್ರಸಾದ್ ಅಂತ ಬರುತ್ತೆ. ಇನ್ನೊಂದು ನಂಬರ್ ಇದೆ nine four eight three nine eight double two seven four.
Okay
ಇವೆರಡು ನಂಬರ್ಗಳು ನಾನು ವಿಸಿಟಿಂಗ್ ಕಾರ್ಡಲ್ಲೂ ಇದೆ. ನಾವು ಮೆಡಿಸಿನ್ ಕೊಡುವಾಗ ನಾವು ವಿಸಿಟಿಂಗ್ ಕಾರ್ಡ್ ಕಾರ್ಡ್ ಹಾಕಿ ಕೊಡೋದು ಎಲ್ಲ ಪ್ರತಿಯೊಬ್ಬರಿಗೂ. ನಾನೀಗ ನಾನೀಗ ಮಾಡ್ಸೋಕೆ ಶುರು ಮಾಡಿದ್ರೆ ನಾನು ನಾಲ್ಕು ಸಾವಿರದ ಮೇಲೆ ವಿಸಿಟಿಂಗ್ ಕಾರ್ಡ್ ಖಾಲಿ ಆಯ್ತು. ಈಗ ನಾನು ಇದು ಇದು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಒಂದು ಸರಿ ಒಂದು ಸಾವಿರ ಕಾರ್ಡ್ ಮಾಡಿಸ್ತಿದ್ದೆ, ಹಿಂಗೆಲ್ಲ ಕೊಟ್ಟು ಕೊಟ್ಟು ಈಗ ಈಗ ನಾಲ್ಕನೇ ಸಾವಿರದ ಕಾರ್ಡ್ ಮಾಡಿಸಿದ್ದೀನಿ ಈಗ ಮತ್ತೆ.
ಓಕೆ ಓಕೆ ಅಂದರೆ ಈ ಒಂದು ಮದ್ಯವನ್ನು ಏನು ಕುಡಿತವನ್ನು ಬಿಡಿಸುವ ಕೆಲಸದಲ್ಲಿ ಆ ನೀವು ಏನು ayurvedic medicine ಕೊಟ್ಟನ್ನು ಬಿಡಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಿ, ಅದರಲ್ಲಿ ನೀವು ಸಕ್ಸಸ್ ಆಗಿದ್ದೀವಿ ಅಂತ ಅನ್ಸತ್ತಾ?
ಹ್ಞೂ ಹ್ಞೂ ಸಕ್ಸಸ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಯಾಕಂದರೆ ನನಗೆ ನನಗೆ ಕಸ್ಟಮರ್ಸೇ ನಂಗೆ ಗ್ಯಾರಂಟಿ.
ಓಕೆ
ಯಾಕಂದರೆ ಒಬ್ಬ ಮೂರು ಸಾವಿರ ಜನದಲ್ಲಿ ಒಬ್ಬ ಮತ್ತೆ ಕುಡಿದ್ರು ನಂಗೆ ಕಾಲ್ ಮಾಡ್ತಾರೆ, ಅಣ್ಣ ಇವಾಗ ಮತ್ತೆ ಕಾ ಇದು ಡ್ರಿಂಕ್ಸ್ ಮಾಡಿದ್ದಾನೆ ಅಂತ.
ಓಕೆ
ನಮ್ಗೆ ಆ ಥರ ಕಿರಿಕಿರಿ ಇವತ್ತಿಗೂ ಇಲ್ಲ. ಯಾಕಂದ್ರೆ ಖುಷಿಯಾಗಿದೆ, ನಾನು ಮಾಡೋ ಕೆಲಸ ನಂಗೆ ನೆಮ್ಮದಿ ಇದೆ.
ಓಕೆ
ನಮ್ಮ ಸಮಸ್ಯೆ ಸಾವಿರ ಇರ್ಬೋದು, ಆದರೆ ನಮ್ಮ ನಾವು ಮಾಡೋ ಕೆಲಸ ನಮ್ಗೆ ನೆಮ್ಮದಿ ಇದೆ.
ಓಕೆ ಓಕೆ ಗುರುಪ್ರಸಾದ್ ಅವರೇ, ನಿಮ್ಮ ಒಂದು ayurvedic medicine ಕುರಿತಾಗಿ ಈಗ ನಿಮ್ಮ ಬಳಿ ಬಂದು ಕೆಲವರು ಮದ್ಯವನ್ನು ಬಿಡ್ತಾ ಬಿಡಿದ ಬಿಟ್ಟ ನಂತರವೂ ಕೂಡ ಕೆಲವರು ಬಂದು ಒಪಿನಿಯನ್ಗಳನ್ನ ಹೇಳ್ತಾರೆ.
ಹೌದು. ಹಾಂ ಹ್ಞೂ
ಹಾಗೆ ಯಾರು ಅವರಿಗೆ ಆ ಮೆಡಿಸಿನಿಂದ ಅನುಕೂಲ ಆಗಿ ಒಪಿನಿಯನ್ ಹೇಳಿದ ಏನಾರು ಇದೆಯಾ?
ಹಾಂ ಇದೆ. ನಮ್ದು ಹೆಂಗೆ ಗೊತ್ತಾ ಒಪಿನಿಯನ್ ಅಂದರೆ, ನಾವೀಗ ಗೊತ್ತಿಲ್ಲದೆ ಬೇರೆಯವರಿಗೆ ಕೊಟ್ಟವರಿಗೆ ನಾವು ಕೊಟ್ಟಿದ್ದೀವಿ ಅಂತ ಗೊತ್ತಿರಲ್ಲ.
ಗೊತ್ತಾಯ್ತು.
ಗೊತ್ತಾಗೋದು ಯಾರಿಗೆ? ಅವ್ರ ಮನೇಲಿ ಮಕ್ಕಳಿಗೆ, ಹೆಂಡತಿಗೆ, ಅವರಿಗೆ ಮಾತ್ರ ಗೊತ್ತೇ.
ಆ ಮೆಡಿಸಿನ್ ತಗೊಂಡು ಹೋದವರಿಗೆ.
ಅವ್ನು ಕುಡ್ದವನಿಗೆ ಗೊತ್ತಿರಲ್ಲ ನಾನು ಕೊಟ್ಟಿದ್ದೀನಿ ಅಂತ.
ಹ್ಞೂ ಓಕೆ
ನಮ್ಮ ಹತ್ರ ತುಂಬ ಜನ ಕಾಲ್ ಮಾಡ್ತಾರೆ, ಅಣ್ಣ ನಾನು ಡ್ರಿಂಕ್ಸ್ ಬಿಡಬೇಕು ಅಂತ ನಂಗೆ ಮನಸ್ಸಿದೆ, ಆದರೆ ಸಂಜೆ ಹಾಕ್ಕೊಳ್ಳೋ ಸತ್ತೋಗ್ಲು ನೈಂಟಿ ಕುಡಿಯೋಣ ಅನಿಸ್ತಿದೆ, ಅವತ್ತು ಕುಡ್ದಿಲ್ಲ ಅಂದರೆ ರಾತ್ರಿ ನಿದ್ದೆ ಬರಲ್ಲ, ನನಗೆ ಮೆಡಿಸಿನ್ ಕೊಡಿ ಅಂತ ಕಾಲ್ ಮಾಡ್ತಾರೆ. ಎಲ್ಲಿಂದನೋ ಫೋನ್ ಮಾಡ್ತಾರೆ. ನಾವು ಒಂದೇ ಮಾತಲ್ಲಿ ಹೇಳ್ತೀವಿ, ನಿಮ್ಗೆ ಮೆಡಿಸಿನ್ ಕೊಡಲ್ಲ ಅಂತೀವಿ, ನಿಮಗೆ ಮೆಡಿಸಿನ್ ಕೊಡಲ್ಲ ಅಂತೀವಿ. ಯಾಕೆ ಕೊಡಲ್ಲ ಅಂತೀವಿ ಅಂದರೆ, ನಾವು ಇವತ್ತು ಡ್ರಿಂಕ್ಸ್ ಮಾಡೋ ಕೈಗೆ ಆ ಮೆಡಿಸಿನ್ ಕೊಟ್ಟರೆ ಅವ್ರು ನಾಲ್ಕು ದಿನ ಮೆಡಿಸಿನ್ ಕುಡಿತಾರೆ, ಮತ್ತೆ ಬಿಸಾಕಿ ಮತ್ತೆ ಡ್ರಿಂಕ್ಸ್ ಮಾಡೋಕೆ ಹೋಗ್ತಾರೆ. ನಾವೇನು ಮಾಡ್ತೀವಿ ಅಂದರೆ, ನಿಮ್ಮ ನಿಮಗೆ ಬೇಕಾ, ನಿಮ್ಗೆ ಇವತ್ತಿರೋ ಇಂಟ್ರೆಸ್ಟು, ಈಗೇನು ನಾನು ಡ್ರಿಂಕ್ಸ್ ಬಿಡ್ತೀನಿ ಅನ್ನೋ ಫೋನ್ ಮಾಡಿದ್ದೀರಲ್ಲ, ಆ ಇಂಟ್ರೆಸ್ಟು ಯಾ ಮೂರು ತಿಂಗಳು ಎರಡು ತಿಂಗಳು ಇರ್ಬೇಕು ನಿಮಗೆ. ಆ ಇಂಟ್ರೆಸ್ಟ್ ಎರಡು ತಿಂಗಳಿದ್ರೆ ಸಾಕು, ಜಾಸ್ತಿ ದಿನ ಬೇಡ ನಿಮಗೆ. ಆ ಇಂಟ್ರೆಸ್ಟಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮ ಇದು ಮಿಸಸ್ ಇದ್ದಾರಾ, ಇಲ್ಲ ನಿಮ್ಮ ತಂದೆ ತಾಯಿ ಇದ್ದಾರಾ, ಯಾರಿಂದ ನಂಗೊಂದು ಕಾಲ್ ಮಾಡಿಸಿ, ಅವ್ರ ಕೈಗೆ ನಾನು ಮೆಡಿಸಿನ್ ಕೊಡ್ತೀನಿ. ದಿನ ಬೆಳಗ್ಗೆ ಒಂದು ಲೋಟ ನೀರು ಹಾಕಿ ಕೊಡಲಿ ಸಾಕು ನಿಮಗೆ. ಯಾಕಂದರೆ ಒಬ್ಬ ಗ್ಯಾರಂಟಿ ಬೇಕು ನನಗೆ.
Correct
ನಾನೀಗ ನನ್ನ ಕೈಯಿಂದ ತಗೊಂಡೋಗಿ ಅವ್ರು ಯಾರೋ ನನ್ನ ಮುಖ ನೋಡಿರಲ್ಲ, ನಾನು ಫೋನಲ್ಲಿ ಕಾಂಟ್ಯಾಕ್ಟ್ ಇದ್ದೀನಿ, ಕೊರಿಯರ್ ಮಾಡ್ತೀನಿ, ಕೊಡ್ತಾರೆ, ನಮ್ಗೆ ಅಮೌಂಟ್ ಕೊಡ್ತಾರೆ, ಅದೇನೋ ಆಗುತ್ತೆ ಬಿಡಿ.
correct
ಆದರೆ ಅವ್ನು ಬಿಟ್ಟನ ಬಿಡ್ಲ ಅಂತ ನಮಗೇನು ಗೊತ್ತು?
correct
ಅವನು ಒಂದು ಕೋರ್ಸ್ ತಗೊಂಡೋಗಿ ನಾಲ್ಕು ದಿನ ಕೊಟ್ಟು ಬಿಸಾಕಿ ಮತ್ತು ನಾವು ಫೋನ್ ಮಾಡಿ ಅವ್ನು ಫೋನ್ ಎತ್ತಲಿಲ್ಲ ಅಂದರೆ, ಅದಕ್ಕೆ ನಾನು ಡ್ರಿಂಕ್ಸ್ ಮಾಡೋರ ಕೈಲಿ ಕೊಡಲ್ಲ.
ಕರೆಕ್ಟ್ ಓಕೆ
ಹ್ಞೂ ಅವ್ರಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮದುವೆ ಆಗಿದೆಯಾ, ನಿಮ್ಮ ಮಿಸಸ್ಸಿಂದ ಫೋನ್ ಮಾಡಿಸಿ, ಇಲ್ಲ ನಿಮ್ಮ ಮಕ್ಕಳಿದ್ದಾರಾ, ತಂದೆ ತಾಯಿ ಇದ್ದಾರಾ, ಅವರಿಂದ ಫೋನ್ ಮಾಡಿಸಿ. ನಿಮ್ಗೆ ಬಿಡೋ ಇಂಟ್ರೆಸ್ಟ್ ಉಂಟಲ್ಲ, ಇವತ್ತಿನ ಇಂಟ್ರೆಸ್ಟು, ಆ ಇಂಟ್ರೆಸ್ಟ್ ಈ ಇಂಟ್ರೆಸ್ಟ್ ನಿಮಗಿದ್ದರೆ ನೀವು ಜೀವನದಲ್ಲಿ ಒಳ್ಳೇದಾಗ್ತದೆ, ಏನು ತೊಂದರೆ ಇಲ್ಲ. ಈ ಇಂಟ್ರೆಸ್ಟಲ್ಲೇ ನಂಗೆ ಫೋನ್, ಅವಾಗ ಅವ್ರು ಯಾರಿಗೆಲ್ಲ ಫೋನ್ ಮಾಡ್ತಾರೆ, ಅವ್ರ ಕೈ ಕೊಡ್ತೀವಿ, ಅವ್ರು ಡೈಲಿ ಅವರಿಗೆ ಕೊಡ್ತಾರೆ ಮೆಡಿಸಿನ್. ಮತ್ತು ಒಂದು ನಮ್ದು ಏನಂದ್ರೆ, ನಮ್ದು ಒಂದು ಕಡ್ಡಾಯ ಏನು ಅಂದರೆ, ನಮ್ಮ ಏನು ಎರಡು ಕೋರ್ಸ್ ಮೆಡಿಸಿನ್ ಡ್ರಿಂಕ್ಸ್ ಮೆಡಿಸಿನ್ ಒಂದು ಕೋರ್ಸ್ ಮುಗಿಬೇಕಲ್ಲ ಎರಡು ತಿಂಗಳು. ನಮ್ದು ಒಬ್ಬ ಮನುಷ್ಯನಿಗೆ ಫುಲ್ ಅವನಿಗೆ ಒಂದು ಡ್ರಿಂಕ್ಸಿಂದ ಪೂರ್ತಿ ಮುಗಿಬೇಕಂದ್ರೆ ಎರಡು ತಿಂಗಳು ಬೇಕು. ಇಪ್ಪತ್ತು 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 ಎರಡು ತಿಂಗಳಿಗೆ ಹತ್ತು ದಿನಕ್ಕೆ ಒಂದ್ಸರಿ ನಮಗೆ ಕಾಲ್ ಮಾಡಿ ಹೇಳಬೇಕು ಅವ್ನು ಡ್ರಿಂಕ್ಸ್ ಮಾಡ್ತಾ ಇದ್ದಾನೆ.
okay
ಯಾಕೆ ನಾವು ಯಾರಿಗೂ ಫೋನ್ ಮಾಡಿ ಕೇಳಲಿಕ್ಕಾಗಲ್ಲ ಅಷ್ಟೇ.
ಗೊತ್ತಿಲ್ಲ, ಅಪ್ಡೇಟ್ ಗೊತ್ತಾಗಬೇಕಾಗತ್ತೆ.
ಅವ್ರು ಯಾರು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ ಮೆಡಿಸಿನ್ ತಗೊಂಡಿರ್ತಾರೆ, ಅವ್ರು ಹತ್ತು ದಿನಕ್ಕೆ ಒಂದ್ಸರಿ ಅವ್ನು ಡ್ರಿಂಕ್ಸ್ ಬಿಟ್ಟಿದ್ದಾನ, ಇಲ್ಲ ಡ್ರಿಂಕ್ಸ್ ಮಾಡ್ತಾ ಇದ್ದಾನೆ. ಕೆಲವ್ರು ಏನು ಮಾಡ್ತಾರೆ, ಒಟ್ಟು ಹಾಕ್ತಾ ಇರ್ತಾರೆ, ಮುಗಿಯೋ ಟೈಮಿಗೆ ಫೋನ್ ಮಾಡ್ತಾರೆ, ಹಣ ಇವು ಇನ್ನೂ ಬಿಟ್ಟಿಲ್ಲ ಅಂತ. ಹೆಂಗೆ ಹಾಕಿದ್ರು ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಕರೆಕ್ಟ್.
ಹ್ಞೂ ಹಾಗಾಗಿ ಆ ಥರದಲ್ಲಿ ಮಾಡ್ತೀವಿ.
ಓಕೆ ಗುರುಪ್ರಸಾದ್ ಅವರೇ, ಗುರುಪ್ರಸಾದ್, ಕೊನೆಯದಾಗಿ ಆ ನಿಮ್ಮೊಂದು ayurvedic medicine ಮದ್ಯವನ್ನು ಬಿಡಿಸಲು ಮೆಡಿಸಿನ್ ಅನ್ನು ಕೊಡ್ತಾ ಇದ್ದೀರಾ, ಈ ಒಂದು ಮೆಡಿಸಿನ್ನ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಹ್ಞೂ ಹ್ಞೂ ಹೌದು, ಹಾಂ. ಕೊನೆಯದಾಗಿ ಅದೇ ಇದೇ ಥರ ತಣ್ಣ ನಮ್ಮದೇನಿಲ್ಲ, ನಾವು ತಗೊಳ್ತೀವಿ ಕೊಡ್ತೀವಿ, ಮೇಲೆ ಭಗವಂತ ಇದ್ದಾನೆ, ಅವ್ರಿಗೆ ಒಳ್ಳೇದು ಮಾಡ್ತಾನೆ, ಅವ್ರಿಗೆ ಒಳ್ಳೇದಾಗೋ ಒಂದು ನಾ ಗಳಿಗೆ ಬಂದಿರುತ್ತೆ.
Okay okay
ನಮಗೊಂದು ನಾಲ್ಕು ಜನಕ್ಕೆ ಪ್ರಚಾರ ಆಗಿ ಒಂದು ಹೆಸರು ಬಂದರೆ ಸಾಕು, ದುಡ್ಡು ಬಿಡಿ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಈ ದುಡ್ಡಲ್ಲಿ ಯಾವುದನ್ನು ಏನು ಮಾಡೋಕ್ಕಾಗಲ್ಲ.
okay
ಹಾಂ, ಇವತ್ತು ನಮಗೆ ಒಂದು ಹೆಸರು ಬೇಕಷ್ಟೇ, ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಿದೆ ಅವನೊಂದು ಹೇಳಿದ್ರೆ, ಈಗ ನಮಗೆ ಅವನು ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಮೆಡಿಸಿನ್ ತಗೊಂಡಿರ್ತಾನೆ, ಅವನನ್ನು ಆರು ತಿಂಗಳು ಒಂದು ವರ್ಷ ಬಿಟ್ಟು ಅವ್ರ ಗಂಡ ಹೆಂಡತಿ ಮಕ್ಕಳ ಹಣ ಈಗ ಸ್ವಲ್ಪ ಚೆನ್ನಾಗಿದ್ದಾರೆ ಅಂದ್ರೆ ನಮ್ಗೆ ಅದು ಅಷ್ಟು ಖುಷಿ ಯಾವುದೂ ಇಲ್ಲ.
correct correct correct
ಆ ಥರದಲ್ಲಿ ನಾವು ಇದು ಮಾಡ್ತೀವಿ. ಮತ್ತು ಈಗ ನಮಗೊಂಥರ ಎಷ್ಟೋ ಜನ ಸಂಸಾರಗಳ ಗುಟ್ಟನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ಡಾಕ್ಟ್ರುಗಳು ಹೆಂಗೆ ಪೇಷಂಟ್ಗಳದ್ದು ಈಗ ಏನು ಕಾಯಿಲೆ ಇದೆ ಏನಿದೆ ತಿಳ್ಕೊತಾರಲ್ಲ, ಆ ಥರ ನಾವೇನು ಗೊತ್ತಾ, ಅವರು ನಮ್ಮ ಹತ್ರ ಮೆಡಿಸಿನ್ ತಗೊಳ್ಬೇಕಾದ್ರೆ ಮುಂಚೆನೇ ಅವ್ರ ಮನೆ ಫ್ಯಾಮಿಲಿ ಅಯ್ಯೋ ಈ ಥರ ಡ್ರಿಂಕ್ಸ್ ಮಾಡ್ತಾಯಿದ್ರು, ಈ ಥರ ಗಲಾಟೆ ಮಾಡ್ತಾಯಿದ್ರು, ಬಂದು ಈ ಥರ ಕಿರಿಕಿರಿ ಇತ್ತು, ಭಾರಿ ಸಮಸ್ಯೆ ಇತ್ತು ನಮಗೆ ಅನ್ನೋದು ನಮಗೊಂದು ಸ್ವಲ್ಪ ಸ್ವಲ್ಪ ಹೇಳ್ತಾರೆ. ಕೆಲವು ಕೇಳೋಂಥದ್ದು ನಾವು ಕೇಳ್ತೀವಿ ಅಷ್ಟೇ, ಇಲ್ಲದೇ ಇದ್ರೆ ಹೌದಾ ಅಂತೇಳಿ ಇದು ಮಾಡ್ತೀವಿ. ಅದು ಆ ಥರಗಳೆಲ್ಲ ಕೇಳಿದಾಗ ನಾವು ಮಾಡೋ ಕೆಲಸ ನಮ್ಗೆ ನೆಮ್ಮದಿ ಇದೆ.
ಓಕೆ ಗುರುಪ್ರಸಾದ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಆ ಮದ್ಯವನ್ನು ಬಿಡಿಸಲು ನೀವು ಕೊಡ್ತಿರುವಂಥ ayurvedic medicine ಆಗಿರ್ಬೋದು, ಹದಿನೈದು ವರ್ಷಗಳ ಜರ್ನಿ ಜೊತೆಗೆ ಮೂರು ಸಾವಿರ ಜನರಿಗೆ ಮದ್ಯವನ್ನು ಬಿಡಿಸಿರುವಂಥ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ ಮಾಡೋ ಕೆಲಸ. ಹಾಂ ಹಾಂ ಹ್ಞೂ ಹೌದು ಹೌದು ಹಾಂ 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 ಧನ್ಯವಾದಗಳು. ಮತ್ತು ಇನ್ನೊಂದೇನು ಮಾತಾಡ್ಬೋದಾ?
ಓಕೆ
ಹಾಂ, ಇನ್ನೊಂದೇನು ವಿಚಾರ ಅಂದರೆ, ನಾವು ಊರು ಮನೆಯಲ್ಲೆಲ್ಲ ಅಷ್ಟು ಇದು ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಊರು ಮನೆಯಲ್ಲೇ ಗೊತ್ತಲ್ಲ ಯಾವುದಂದ್ರೆ ಜನಗಳು ಅಷ್ಟು ಅದನ್ನು ನಂಬಲ್ಲ, ಇವನೇನೋ ಮಾಡ್ತಾನೆ ಹಾಗೆ ಹಾಗೆ ಅಂತ. ನಮಗೆ ಹೊರಗಡೆ ತುಂಬ ಒಳ್ಳೆ ಕಾಂಟ್ಯಾಕ್ಟ್ ಇದೆ. ನಮಗೆ ಈಗ ದೂರ ದೂರ ಬೆಂಗಳೂರಿಗೆ ತುಂಬ ಕೊಟ್ಟಿದ್ದೀನಿ ನಾನು. ಬೆಂಗಳೂರಿಂದ ಮೆಡಿಸಿನ್ ತರಿಸೋದು ನಾನು ತುಂಬ ಬೆಂಗಳೂರಿಗೆ ಹೋಗುತ್ತೆ, ಆ ಕಡೆ ಇರ್ತೀನಿ, ಈ ಕಡೆ ತುಮಕೂರು ಹೋಗುತ್ತೆ, ಹಾಸನ್ನು ಮತ್ತು ಮೈಸೂರು, ತುಂಬ ಕಡೆ ಹೊರಗಡೆಗಳ ಕಾಂಟ್ಯಾಕ್ಟ್ಗಳೇ ಜಾಸ್ತಿ.
okay
ಯಾಕೆ ನಾನು ಈಗ ನಿಮಗೆ ಗೊತ್ತಿದ್ದಂಗೆ ನಾನು ಗ್ರೂಪ್ ಮಾಡಿದ್ದೀನಿ, ನಾಲ್ಕು ಗ್ರೂಪ್ ಇದೆ ನನ್ನ ಹತ್ರ. ನಾಲ್ಕು ಗ್ರೂಪಿಂದ ನಾನು ನಾಲ್ಕೂವರೆ ಸಾವಿರ ಇದು ಬರುತ್ತೆ, ಆ್ಯಡ್ ಆಗುತ್ತಲ್ಲ, ನಾಲ್ಕೂವರೆ ಸಾವಿರ ಜನ ನನ್ನ ಗ್ರೂಪಲ್ಲಿ ನೋಡ್ತೇನೆ.
okay
ನೀವು ಅದಕ್ಕೆ ನಮ್ಗೆ ಮೆಸೇಜ್ ಮಾಡ್ತಾ ಇರ್ತೀರಿ ನನ್ನ ಗ್ರೂಪಿಗೆ.
okay
ಹಾಗೆ ಇಂದಾಗಿ ನಮ್ಮ ಗ್ರೂಪಲ್ಲಿ ಒಂದಷ್ಟು ಜನ ಕಾಂಟ್ಯಾಕ್ಟ್ ಆಗ್ತಾರೆ. ಅದರಲ್ಲಿ ನಮ್ಮ ಡಿ ಪಿ ನಂದು ಅದೇ ಇರೋದು, ಎರಡು ಕಾಂಟ್ಯಾಕ್ಟ್ ನಂಬರಲ್ಲೂ ಡಿ ಪಿ ಇರೋದು ನಂದು, ಇದೇ ವಿಸಿಟಿಂಗ್ ಕಾರ್ಡಿನ ಡಿ ಪಿನೇ ಇರೋದು. ಹಾಗಾಗಿ ಏನಾಗುತ್ತೆ ಅಂದರೆ, ಆ ಡಿ ಪಿ ನೋಡಿದ ತಕ್ಷಣ ಅವರಿಗೆ ಏನೋ ಮಾಡ್ತಾ ಇದ್ದಾರೆ ಅಂತ ಅವ್ರು ಮೆಡಿಸಿನ್ ತಗೊಂಡ್ಲಿ ತಗೊಂಡೇ ಇರಲಿ, ನಮಗೊಂದ್ಸರಿ ಫೋನ್ ಮಾಡಿ ವಿಚಾರಿಸ್ತಾರೆ, ಹೌದಾ ನಿಮ್ಮದು ಈ ಥರ ಮೆಡಿಸಿನ್ ಉಂಟಾ, ಯಾವ ಥರ ಏನು ಅಂತ ವಿಚಾರಿಸ್ತಾರೆ.
okay
ವಿಚಾರಿಸಿದಾಗ ನಾವೇನು ಮಾಡ್ತೀವಿ ಅಂದ್ರೆ ಅವ್ರಿಗೆ ಕರೆಕ್ಟ್ ಮನದಟ್ಟಾಗುವಾಗ ಹೇಳ್ತೀವಿ. ಯಾಕಂದ್ರೆ ಅವ್ನು ಇವತ್ತು ತಗೊಂತ ಇದ್ದು ಮುಂದೊಂದು ದಿನ ತಗೋಬೇಕು ಹಾಂ ಅಂತ ಅವ್ರಿಗೆ ನಾವು ಮನದಟ್ಟುವಾಗ ಹೇಳ್ತೀವಿ.
ಓಕೆ
ಒಂದ್ಸರಿ ಒಂದು ಅರ್ಧ ಗಂಟೆ ಹೀಗೆ ನಾವು ಇವತ್ತೇನು ಕೂತ್ಕೊಂಡು ಮಾತಾಡ್ತಿದ್ದೀವೋ ಅದೇ ಥರ ಫೋನಲ್ಲಿ ಅರ್ಧ ಗಂಟೆ ಅವರಿಗೆ ಕರೆಕ್ಟಾಗಿ ಹೇಳ್ತೀವಿ. ಅವಾಗ ಅವನು ಆಲೋಚನೆ ಮಾಡಿ ಮತ್ತೊಂದು ದಿನ, ಓ ಇನ್ನು ಎರಡು ಸಾವಿರ ರೂಪಾಯಿ ಅಲ್ಲ ಇನ್ನೇನು ಎಷ್ಟೋ ನಾವು ಖರ್ಚು ಮಾಡಿ ಒಂದೊಂದು ಎರಡು ಸಾವಿರ ರೂಪಾಯಿ ನೋಡೋಣ ಅಂತ ಕೊಡ್ತಾರೆ. ಅವಾಗ ಎರಡು ಸಾವಿರ ರೂಪಾಯಿ ಕೊಟ್ಟು ನಾವು ಮೆಡಿಸಿನ್ ತೊಗೊಂಡು ನಾವು ಅವ್ರಿಗೆ ಕೊಟ್ಟು ಹಾಗಾಗಿ ಶುರು ಮಾಡಿದಾಗ ಹದಿನೈದು ದಿನಕ್ಕೆ ಅವ್ನು ಫೋನ್ ಮಾಡ್ತಾನೆ, ಅಣ್ಣ ನಂಗೆ ಪರವಾಗಿಲ್ಲ ಇನ್ನೊಂದು ಕೋರ್ಸ್ ಕೊಡಿ ಅಂತಾರೆ.
ಓಕೆ
ಹಾಂ, ಆ ಥರ ನಮ್ಗೆ ಗ್ರಿಪ್ ಆಗ್ತಾ ಹೋಗುತ್ತೆ.
ಓಕೆ
ಹಾಂ, ಈ ತುಂಬ ನಮಗೆ ಅಫಿಷಿಯಲ್ಸಿಗೆ ಇದ್ದಾವೆ. ಮತ್ತು ತುಂಬ ಕೆಲವರು ಲೇಬರ್ಸ್ಗಳೆಲ್ಲ ಏನು ಗೊತ್ತಾ, ಅವ್ರ ಹತ್ರ ಒಂದು ರೂಪಾಯಿನೂ ದುಡ್ಡು ಇರಲ್ಲ ಕೈಯಲ್ಲಿ, ಏನೋ ಗಂಡ ಕೆಲಸ ಮಾಡ್ಕೊ. ಕೆಲವರಿಗೆ ನಮಗೆ ಮೆಡಿಸಿನಿಗೆ ನಮ್ಗೆ ಕೊಡೋಕ್ಕೂ ಅವ್ರ ಕೈಯಲ್ಲಿ ದುಡ್ಡು ಇರಲ್ಲ. ಅವರಿಗೆ ಮೇಡಮ್ ಈ ಸರಿ ಒಂದು ಸಾವಿರ ರೂಪಾಯಿ ಕೊಡಿ ಫೋನ್ಪೇ ಮಾಡಿ ಕಳಿಸಿ ಅತ್ಲ ಒಂದು ಸಾವಿರ ರೂಪಾಯಿ ಏನೋ ಸ್ವಲ್ಪ ಬಿಡಲಿ, ಬಿಟ್ಟು ನಿಮ್ಗೆ ಅದು ಉಪಯೋಗ ಆಗುತ್ತೆ, ಇನ್ನೊಂದು ತಿಂಗಳಲ್ಲಿ ಅದು ಸೇರಿಸ್ಕೊಡಿ ಅಂತ ಆ ಥರದಲ್ಲೂ ಕೊಟ್ಟಿದ್ದೀನಿ ತುಂಬ ಜನಕ್ಕೆ.
ಓಕೆ ಓಕೆ ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಕಳೆದ ಹದಿನೈದು ವರ್ಷಗಳಿಂದ ಮೂರುವರೆ ಸಾವಿರ ಜನರ ಮಧ್ಯೆ ಏನು ಕುಡಿತವನ್ನು ಬಿಡಿಸಿರುವಂತಹ ಗುರುಪ್ರಸಾದ್ ಅವರ ಜೊತೆ ವಿಶೇಷ ಸಂದರ್ಶನ.
ಹಾಂ.
ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.